ಹಾಯ್, ಹಲೋ, ನಮಸ್ಕಾರ. IPL ಜಿಂಗಾಲಾಲ ವಿಶೇಷ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome. ನಾನಿದ್ದೆ ನಿಮ್ಮ ಜೊತೆಗೆ ಅದರ್ಶಿನಿ, ನನ್ನ ಜೊತೆಗೆ ಕಾರ್ತಿಕ್ ಇದ್ದಾರೆ. ಹಾಯ್ ಕಾರ್ತಿಕ್.
ಹಾಯ್ ಮ್ಯಾಮ್, ಹೇಗಿದ್ದೀರಿ?
ನಾನು ಸೂಪರ್ ಇದ್ದೀನಿ. ಸೊ ಹೇಗಿತ್ತು ಇವತ್ತಿನ ನಿಮ್ಮ ದಿನ?
ಇವತ್ತು ನಮ್ಮ ದಿನ ಸೂಪರ್ ಆಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಮ ದಿನ ಇವತ್ತು ಸೂಪರ್ ಆಗಿ.
ಸೂಪರಾಗಿ ಸ್ಟಾರ್ಟ್ ಆಯಿತು. ಸೊ ನಾಳೆಗೋಸ್ಕರ ಫುಲ್ ಜೋಶ್ನ ಪಂಪ್ ಮಾಡ್ಕೋತಾ ಇದ್ದೀರಾ?
ನಾ CSK RCB match ನೋಡೋಕ್ಕೋಸ್ಕರ ಫುಲ್ಲು ಕಾಲ್ ಮೇಲೆ ನಿಂತಿದ್ದೇನೆ, ತುದಿಗಾಲ್ ಮೇಲೆ ನಿಂತಿದ್ದೇನೆ ನಾನು.
ಸೊ ಸೂಪರ್ ಫ್ರೈಡೆ ಆಗುತ್ತಾ ನಮ್ಮ RCB ತಂಡಕ್ಕೆ?
ನನಗಂತೂ ಪಕ್ಕ ಅನಿಸುತ್ತೆ ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ ನಮ್ದು.
ಪ್ರತಿ ಸಲ ನೀವು ನಿದ್ದೆಗಣ್ಣಲ್ಲಿ ನನಗೆ 3 ಗಂಟೆಗೆ ಎಬ್ಬಿಸಿ ಕೇಳಿದ್ರು ಸಹಿತ ನಾನು ಈ ಸಲ RCBನೇ ಗೆಲ್ಲೋದು ಅಂತ ಹೇಳೋದು.
ಓಕೆ, ಹಾಗೆ ಹೇಳ್ತಾರೆ. ಆ್ಯಕ್ಚುಲಿ ಎಲ್ಲರೂ ಅದೇ ನಿಟ್ಟಲ್ಲೇ ಇರ್ತಾರೆ. ಆ್ಯಂಡ್ ನಾವು ಆಟವನ್ನು ನೋಡೋದಾದ್ರೂ ಈ ಸಲ IPLನ ಶುರು ಮಾಡಿದಾಗಲೇ RCB win ಆಯಿತು ಮ್ಯಾಚ್.
ಮೊದಲೇ ಮ್ಯಾಚೇ, ಪ್ರತಿ ಸಲ ಈ ಒಂದು ಮ್ಯಾಚು ದೇವರಿಗೆ, ಈ ಒಂದು ಮ್ಯಾಚು ದೇವರಿಗೆ ಅನ್ನೋ ಒಂದು ವಾಡಿಕೆ ಇತ್ತು.
ಈ ಸಲಿನೂ ದೇವರಿಗೆ ಕೊಟ್ಟಿದ್ದು, ಬಟ್ ಅಭಿಮಾನಿ ದೇವರುಗಳಿಗೆ ನೀಡಿದ್ರು.
ಹಾಂ, ಅಭಿಮಾನಿ ದೇವರುಗಳು ನೀಡಿದರು. ಬಟ್ ಪ್ರತಿ ಸಾರಿ ಫಸ್ಟ್ ಮ್ಯಾಚಲ್ಲಿ ಸೋಲುವಂಥ RCB KKR ಜೊತೆ ಗೆದ್ದು KK ಹಾಕಿದೆ.
ಹೌದು.
ಸೊ ನೆಕ್ಸ್ಟು
ಆ್ಯಂಡ್ CSK ಬಗ್ಗೆನೂ ಮಾತಾಡಬೇಕಾದ್ರೆ ಅದು ಕೂಡ ಬಲಿಷ್ಠವಾದಂಥ ತಂಡನೇ.
ಬಲಿಷ್ಠವಾದ ತಂಡ. ಬಟ್ ಲಾಸ್ಟ್ ನಮ್ಮ ಜೊತೆ ಪ್ಲೇ ಆಫ್ ಹಂತದ ಸಮೀಪ ಇದ್ದಾಗ ನಮ್ಮ ಜೊತೆ ಸೋತು ಮನೆಗೆ ಹೋದಂಥ ಟೀಮು CSK.
ಹೌದು,
ಸೊ ನಮ್ಮದು ಕೂಡ ಏನು ಬಲಿಷ್ಠ ತಂಡನೇ RCB. ನಾವೇ ಯಾರಿಗೂ ಕಮ್ಮಿ ಇಲ್ಲ ಸ್ವಾಮಿ. ನಮ್ಮಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ,
ಎಸ್, ನಮ್ಮಲ್ಲಿರುವಂಥ ವಿರಾಟ್ ಕೊಹ್ಲಿ ಇದ್ದಾರೆ ಆ್ಯಂಡ್ ಬ್ಯಾಲೆನ್ಸ್ ಟೀಮ್ ಇದೆ. ಆ್ಯಂಡ್ ಇರೋ ಎಲ್ಲರೂ ಕೂಡ ಒಳ್ಳೆ ಆಟಗಾರರೇ ನಮ್ಮಲ್ಲಿದ್ದಾರೆ.
ಒಳ್ಳೆ ಆಟಗಾರರು.
ಆ್ಯಂಡ್ ಕ್ಯಾಪ್ಟನು ಕೂಡ ಪ್ರೂವ್ ಮಾಡಿದ್ದಾರೆ that I am a super captain ಅಂತ ಅಲ್ವಾ?
ಹೌದು.
ಹೌದು. ಹಾಗೆ CSK versus RCB match ನಾಳೆ ಏನಾಗ್ತಾ ಇದೆ, ಸೊ ಆ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ ಒಂದು ಕಡೆ ನೋಡಿದ್ರೆ ನಮ್ಮ CSK ಟೀಮ್ನಲ್ಲಿ ಸ್ವಲ್ಪ ಬೌಲಿಂಗ್ ಸ್ಟ್ರಾಂಗ್ ಇದೆ ಅನ್ಸುತ್ತೆ compared to RCB.
ಹೌದು, compare to RCB ನೋಡಿದ್ರೆ CSK bowling ಭಾಳ ಸ್ಟ್ರಾಂಗ್ ಇದೆ.
So
ಆ್ಯಕ್ಚುಲಿ ಹೇಳ್ಬೇಕಾದ್ರೆ CSK ಟೀಮಲ್ಲಿ ಒಂದು ಬ್ಯಾಲೆನ್ಸ್ಡ್ ಇದೆ. ಬಟ್ ಅವ್ರದ್ದು ಸ್ಟಾರ್ಟಿಂಗ್ ಅಗ್ರೆಸಿವ್ನೆಸ್ ಬ್ಯಾಟಿಂಗ್ ಇದೆ. ಬಟ್ ಮಿಡಲ್ ಆರ್ಡ್ರಲ್ಲಿ ಸಡನ್ ಸಡನ್ ಆಗಿ ವಿಕೆಟ್ ಹೋಗ್ಬಿಡ್ತದೆ CSKದು. ಸೊ ಅದೊಂದು ಪ್ರಾಬ್ಲಮ್ ಇದೆ ಅವರಲ್ಲಿ. ಇನ್ನು ಧೋನಿಯವರು ಕೂಡ ಸ್ವಲ್ಪ ಫಾರ್ಮಲ್ಲಿ ಇಲ್ಲ, ಎಷ್ಟೋ ದಿನ ಆಯಿತು. ತಿರ್ಗಾ IPLಲೇ ಆಡೋಕೆ ಬಂದಿದ್ದವರು. ಈಗ ವಿರಾಟ್ ಕೊಹ್ಲಿ ಅವರು ಬಿಡಿ, ರೋಹಿತ್ ಶರ್ಮಾ ಅವ್ರು ಬಿಡಿ, ಅವರು ಕಂಟಿನ್ಯೂ ಆಗಿ ಚಾಂಪಿಯನ್ಸ್ ಟ್ರೋಫಿ ಆಡಿದ್ರು, T20 world cup ಆಡಿದ್ರು. ಹೀಗಾಗಿ ಅವ್ರಿಗೆ ಪ್ರಾಕ್ಟೀಸ್ ಇರುತ್ತೆ. ಬಟ್ ಇವರು ಧೋನಿ ಅವರು ಈಗ IPLಲ್ಲೇ ಫಸ್ಟ್ ಬ್ಯಾಟ್ ಹಿಡಿದಿರೋದು. ಸೊ ಎಲ್ಲೊಂದು ಕಡೆ ಫಸ್ಟ್ ಒಂದು 3 ಮ್ಯಾಚು ಫಾರ್ಮಿಗೆ ಬರುವಂಥ ಚಾನ್ಸಸ್ಗಳು ಇರೋದಿಲ್ಲ. ಸೊ ಧೋನಿ ಅವರು ಕೊಂಚ ಬ್ಯಾಟಿಂಗಲ್ಲಿ
but wicket ಕೀಪಿಂಗ್ನಲ್ಲಂತೂ he's proved himself.
ಹಾಂ perfect. ಮೊನ್ನೆ ತಾನೇ ಎಷ್ಟೋ ಸಕ್ಕಲ್ಲಿ ಮೊನ್ನೆ ಸೂರ್ಯಕುಮಾರ್ ಯಾದವ್ ಅವರು ಸ್ಟಂಪ್ ಔಟ್ ಮಾಡಿದ್ರು ಮುಂಬೈ ಜೊತೆ ಮ್ಯಾಚ್ ಇದ್ದಾಗ.
ಹೌದು,
ಸೊ ಸಖತ್ತಾಗಿ ಆಡ್ತಾರೆ ಆ್ಯಕ್ಚುಲಿ. ಬೇಕಂದ್ರೆ ಧೋನಿ ಅವ್ರದ್ದು ವಿಕೆಟ್ ಕೀಪಿಂಗ್ ಬಿಡಿ, ಅದು ಹೇಳೋಕ್ಕಾಗಲ್ಲ. ಅದು ಆ್ಯಕ್ಚುಲಿ ಋತುರಾಜ್ ಗಾಯಕ್ವಾಡ್ ಸಹ ಯಾವ ಒಂದು ರಿವ್ಯೂ ತೊಗೊಳ್ಬೇಕಂದ್ರೂ ಸಹಿತ ಧೋನಿ ಅವ್ರನ್ನೇ ಕೇಳೋದು. ಹೀಗೆ ಮಾಡೋದಂದರೆ ಫಿಕ್ಸ್ ಇದು ಧೋನಿಯವರು ಹೀಗೆ ಮಾಡಿದ್ರೆ ಇದು ವಿಕೆಟ್ ಫಿಕ್ಸು ಅಂತಲೇ ಅರ್ಥ. ಥರ್ಡ್ ಅಂಪೈರ್ನ ಆಗಲೇ ಸೆಟ್ಟಿಂಗ್ ಮಾಡ್ಕೊಂಡಿರ್ತಾರೆ ಏನೋ ಗೊತ್ತಿಲ್ಲ, ನಾನು ಜಸ್ಟ್ ಹಂಗೆ ಹೇಳಿದೆ. ಸೊ ಹಿಂಗೆ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ಅದು ವಿಕೆಟೇ ಅಂತಾನೆ ಅಷ್ಟು ನಿರ್ದಿಷ್ಟವಾಗಿ ಹೇಳ್ತಾರೆ.
ಬಟ್ ಅಷ್ಟು ನಿರ್ದಿಷ್ಟವಾಗಿ ಹೇಳ್ತಾರೆ.
ಅದು ವಿಕೆಟ್ ಇದೆ, ಇದು LBW fix ಅಂತಾನೆ ಅರ್ಥ ಅದು.
But that shows his experience ಅಲ್ವಾ?
ಎಕ್ಸ್ಪೀರಿಯನ್ಸ್ಡ್, ಹೌದು.
ಹೌದು. ಸೊ ನಾವಿಷ್ಟೆಲ್ಲ ಮಾತಾಡ್ತಿದ್ದೀವಿ, ನಮ್ಮ ಹತ್ರ ಒಂದು ಅಮೇಸಿಂಗ್ ಆದಂಥ ಸ್ಟೋರಿ ಇದೆ.
ಇನ್ನು
CSK versus RCB ಬೌಲಿಂಗ್ನಲ್ಲಿ ಹೇಗಿದ್ದಾರೆ ಅನ್ನೋದು ಈ ಸ್ಟೋರಿನಲ್ಲಿ ಹೇಳ್ತೀವಿ. Have a look.
Mumbai Indians ಎದುರು ಗೆದ್ದು ಬೀಗಿರುವ ಚೆನ್ನೈ ಸೂಪರ್ ಕಿಂಗ್ಸ್ ಮುಂದಿನ ಪಂದ್ಯದಲ್ಲಿ RCB ಎದುರು ಗೆಲುವಿನ ಜಪ ಮಾಡ್ತಿದೆ. 2024ರ ಸೋಲಿನ ಪ್ರತೀಕಾರಕ್ಕೆ ಹೊಂಚು ಹಾಕಿದೆ. ಗೆಲುವಿಗಾಗಿ ಆನ್ ಫೀಲ್ಡ್ನಲ್ಲಿ ಬ್ರಹ್ಮಾಸ್ತ್ರದ ಪ್ರಯೋಗಕ್ಕೆ ಮುಂದಾಗುತ್ತಿದೆ. RCB versus CSK IPLನ most exciting match. ಈ ಪಂದ್ಯಕ್ಕಿರುವ ಕ್ರೇಜ್ ಮತ್ಯಾವ ಪಂದ್ಯಕ್ಕೂ ಇಲ್ಲ. ಈ ತಂಡಗಳ ನಡುವೆ ನಡೆಯೋದು ಪಂದ್ಯವೇ ಆಗಿದ್ರು ಫ್ಯಾನ್ಸ್ ಮಾತ್ರ ಇದು ವಾರ್ ಅಂದುಕೊಂಡಿದ್ದಾರೆ. IPLನ ಈ ಮೆಗಾ ಬ್ಯಾಟಲ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇದೇ ಶುಕ್ರವಾರ ಮಾರ್ಚ್ 28ರಂದು ಚೆನ್ನೈನ ಚಪಾಕ್ನಲ್ಲಿ ನಡೆಯಲಿರುವ ಹೈ ವೋಲ್ಟೇಜ್ ಹಣಾಹಣಿ ಕಾವೇರುತ್ತಿದೆ. ಗೆಲುವಿಗಾಗಿ ತೆರೆಮರೆಯಲ್ಲೇ ತಂಡಗಳು ರಣತಂತ್ರಗಳನ್ನ ರೂಪಿಸುತ್ತಿವೆ. ಯಾವ ಟೀಮ್ನ ವ್ಯೂಹ ಏನಾಗಿರುತ್ತೆ ಅನ್ನೋ ಲೆಕ್ಕಾಚಾರಗಳು ಜೋರಾಗಿವೆ. ಕೋಲ್ಕತ್ತಾದಲ್ಲಿ ಗೆದ್ದು ಬೀಗಿ RCB ಟೂರ್ನಿಯಲ್ಲಿ ಶುಭಾರಂಭ ಮಾಡಿದೆ. ಗೆದ್ದ ಆ ಆತ್ಮವಿಶ್ವಾಸದಲ್ಲಿರೋ ರಾಯಲ್ ಚಾಲೆಂಜರ್ಸ್ ಚೆನ್ನೈನಲ್ಲಿ ಬಿಗ್ ಚಾಲೆಂಜ್ ಎದುರಾಗುತ್ತಿದೆ. ಕೋಲ್ಕತ್ತಾದ ಇಡನ್ ಗಾರ್ಡನ್ಸ್ನಲ್ಲಿ ಗೆದ್ದ ರಾಯಲ್ ಚಾಲೆಂಜರ್ಸ್ಗೆ ಚೆನ್ನೈನ ಚಪಾಕ್ನಲ್ಲಿ ಸ್ಪಿನ್ ಸವಾಲು ಎದುರಾಗಲಿದೆ. ಯಾಕಂದ್ರೆ ಚಪಾಕ್ನ ಸ್ಲೋ ಮತ್ತು ಲೋ ಟ್ರ್ಯಾಕ್ ಸ್ಪಿನ್ನರ್ಸ್ಗಳಿಗೆ ಹೆಚ್ಚು ನೆರವಾಗಲಿದೆ. ಇಲ್ಲಿ ಸ್ಪಿನ್ನರ್ಸ್ಗಳೇ ಮ್ಯಾಚ್ ಡಿಸೈಡ್ ಮಾಡ್ತಾರೆ. ಹೀಗಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬ್ಯಾಟರ್ಸ್ಗಳಿಗೆ ಈ ಪಿಚ್ ಅಗ್ನಿ ಪರೀಕ್ಷೆಯ ಕಣವಾಗಿದೆ. ಯಾಕಂದ್ರೆ ಚೆನ್ನೈನ ಬತ್ತಳಿಕೆಯಲ್ಲಿ ಸ್ಪಿನ್ ಬ್ರಹ್ಮಾಸ್ತ್ರಗಳಿವೆ. ಋತುರಾಜ್ ಸಾರಥ್ಯದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಲ್ಲಿ ಅನುಭವಿ ಸ್ಪಿನ್ನರ್ಸ್ಗಳ ದಂಡೇ ಇದೆ. Off spinner R Ashwin, left arm spinner Ravindra Jadeja, Noor Ahmad ಪ್ರಮುಖ ಅಸ್ತ್ರಗಳಾಗಿದ್ದಾರೆ. ಇವರಿಗೆ ಕಿವೀಸ್ನ ಆಲ್ರೌಂಡರ್ ರಚಿನ್ ರವೀಂದ್ರ ಸಾಥ್ ಇದೆ. ಈಗಾಗಲೇ ಮೊದಲ ಪಂದ್ಯ ಮುಂಬೈ ಎದುರು ಇವರ ಮ್ಯಾಜಿಕ್ ಮಾಡಿದ್ದಾಗಿದೆ. ಈಗ ಮುಂದಿನ ಟಾರ್ಗೆಟ್ RCB. ಈ ಸ್ಪಿನ್ನರ್ಸ್ ಚಪಾಕ್ನಲ್ಲಿ ಎದುರಿಸುವುದು RCB ಬ್ಯಾಟರ್ಸ್ಗೆ ಸವಾಲಾಗಲಿದೆ. ಚಪಾಕ್ನಲ್ಲಿ 209 ಇನ್ನಿಂಗ್ಸ್ಗಳಲ್ಲಿ ಬೌಲಿಂಗ್ ಮಾಡಿರುವ ಅಶ್ವಿನ್ 181 ವಿಕೆಟ್ ಪಡೆದಿದ್ದಾರೆ. 7.12 ಎಕಾನಮಿ ಕಾಯ್ದುಕೊಂಡಿದ್ದಾರೆ. ಆಲ್ರೌಂಡರ್ ಜಡೇಜಾ 212 ಇನ್ನಿಂಗ್ಸ್ಗಳಿಂದ 160 ವಿಕೆಟ್ ಉರುಳಿಸಿ 7.61ರ ಎಕಾನಮಿಯಲ್ಲಿ ರನ್ ನೀಡಿದ್ದಾರೆ. ಈ ಪಿಚ್ನ ಮರ್ಮವನ್ನ ಚೆನ್ನಾಗಿ ಅರಿತಿರುವ ಈ ಜೋಡಿ RCBಗೆ ಡೇಂಜರ್ ಡೇಂಜರ್. ಅಫ್ಘಾನ್ನ ನೂರ್ ಅಹ್ಮದ್ RCB ಪಾಲಿಗೆ ಬಿಗ್ ಥ್ರೆಟ್ ಆಗಬಲ್ಲರು. ಇತರೆ ಬೌಲರ್ಸ್ಗಳಿಗೆ ಹೋಲಿಸಿದ್ರೆ ಯುನಿಕ್ ಬೌಲಿಂಗ್ ಸ್ಟೈಲ್ ಹೊಂದಿದ್ದಾರೆ. ಸಾಮಾನ್ಯ ಪಿಚ್ಗಳಲ್ಲೇ ಬ್ಯಾಟರ್ಸ್ಗೆ ಸಖತ್ ಕಾಟ ನೀಡೋ ನೂರ್ ಅಹ್ಮದ್ ಸ್ಪಿನ್ ಫ್ರೆಂಡ್ಲಿ ಪಿಚ್ನಲ್ಲಿ ಮತ್ತಷ್ಟು ಆರ್ಭಟಿಸ್ತಾರೆ. ಮುಂಬೈ ಇಂಡಿಯನ್ಸ್ ಎದುರಿನ ಪಂದ್ಯದಲ್ಲಿ ಅದನ್ನ ತೋರಿಸಿಕೊಟ್ಟಿದ್ದಾರೆ.
ಒಂದೆಡೆ ಚೆನ್ನೈ ಸೂಪರ್ ಕಿಂಗ್ಸ್ ಬತ್ತಳಿಕೆಯಲ್ಲಿ ಪ್ರಬಲ ಸ್ಪಿನ್ ಅಸ್ತ್ರವಿದ್ರೆ, RCB ಕ್ಯಾಂಪ್ನಲ್ಲಿ ಸ್ಪಿನ್ ಅಂದ್ರೆ ತಡಬಡಾಯಿಸೋ ಬ್ಯಾಟರ್ಸ್ಗಳೇ ಇರೋದು. ಬಿಗ್ ಪ್ಲೇಯರ್ಸ್ಗಳಾದ Phil Salt, Liam Livingstone spin ಮುಂದೆ ಸುಲಭಕ್ಕೆ ಶರಣಾಗ್ತಾರೆ. ಜೇಕಬ್ ಬೆಥೆಲ್ ಕೂಡ ಅಷ್ಟೇ. ಮುಂಬೈ ಎದುರಿನ ಚೆನ್ನೈ ಗೆಲುವಿಗೆ ಕಾರಣವೇ ಸ್ಪಿನ್ನರ್ಸ್. ನೂರ್ ಅಹ್ಮದ್, ರವೀಂದ್ರ ಜಡೇಜಾ, ಅಶ್ವಿನ್ ಮ್ಯಾಜಿಕ್ನ ಸ್ಪೆಲ್ಗೆ ಪತರುಗುಟ್ಟಿದ್ದ ಮುಂಬೈ ಮಕಾಡೆ ಮಲಗಿತ್ತು. ಇದೀಗ ಮುಂಬೈ ಎದುರು ಅನುಸರಿಸಿದ್ದ ಸೂತ್ರವನ್ನೇ RCB ಎದುರು ಪ್ರಯೋಗಿಸಲು ಚೆನ್ನೈ ಸೂಪರ್ ಕಿಂಗ್ಸ್ ಸನ್ನದ್ಧವಾಗಿದೆ. ಈ ಸ್ಪಿನ್ ಮೆಜಿಷಿಯನ್ಗಳ ಮ್ಯಾಜಿಕ್ನ ಎಸೆತಗಳಲ್ಲಿ ಉತ್ತರ ಕೊಟ್ಟರಷ್ಟೇ RCB ಗೆಲ್ಲೋಕೆ ಸಾಧ್ಯ.
ಶುಕ್ರವಾರ ಏನು ನಾವಂತೂ ಹೈ ವೋಲ್ಟೇಜ್ ಮ್ಯಾಚ್ನ ವಿಟ್ನೆಸ್ ಮಾಡ್ತೀವಿ ಅಂದರೆ ತಪ್ಪಾಗಲ್ಲ. Because ನಮ್ಮ CSK ತಂಡ ಏನಿದೆ, CSK ತಂಡನೂ ಬಲಿಷ್ಠವಾದಂಥ ತಂಡ ಆ್ಯಂಡ್ RCB ಕೂಡ ಬಲಿಷ್ಠವಾದಂಥ ತಂಡ. CSK ಅಂತೂ ರಿವೆಂಜ್ ತೀರ್ಸ್ಕೋಬೇಕು ಅಂತಾನೆ ಫುಲ್ ಪ್ರಿಪೇರ್ ಆಗಿ ಬಂದಿರ್ತಾರೆ. ಆ್ಯಂಡ್ ಹೋಮ್ ಗ್ರೌಂಡ್ನಲ್ಲಿ ಆಟ, ಇದ್ರ ಬಗ್ಗೆ ಹೇಳಲೇಬೇಕು. ಹೋಮ್ ಗ್ರೌಂಡಲ್ಲಿ ಆಲ್ರೆಡಿ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿ ಬರೀ CSK fans ಅಷ್ಟೇ ಅಲ್ಲ, ವಿರಾಟ್ ಕೊಹ್ಲಿ ಫ್ಯಾನ್ಸ್ ಕೂಡ ಚೀರಾಡ್ತಾ ಇದ್ರಂತೆ.
ಮೊನ್ನೆ ತಾನೇ ವಿರಾಟ್ ಕೊಹ್ಲಿ ಅವರಿಗೆ ತಲೈವಾ ತಲೈವಾ ಅಂತ ಚೆನ್ನೈನಲ್ಲೇ ಚೀರಿರುವಂಥದ್ದಿದೆ ಉದಾಹರಣೆ.
ಹೌದು
ಸೊ ಇವರಿಗೆ ವಿರಾಟ್ ಕೊಹ್ಲಿ ಅವರಿಗೆ ಆ ರೀತಿ ಚೀರಿರೋದು, ಇನ್ನು ಧೋನಿ ಅವ್ರಿಗೂ ಕೂಡ ತಲೈವಾ ಅಂತಲೇ ಅಂತಾರೆ ಅಲ್ಲಿ.
ಹೌದು.
ಸೊ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಕೂಡ ಚೆನ್ನೈನಲ್ಲಿದ್ದಾರೆ. ಹಾಗಾದರೆ ಚೆನ್ನೈನಲ್ಲೂ ಕೂಡ RCB ಒಂದು ಸಪೋರ್ಟರ್ಸ್ ಇದ್ದಾರೆ. ಎಂಥ ಹೇಟರ್ಸು ಚೆನ್ನೈ RCB ಆದರೂ ಕೂಡ ಚೆನ್ನೈನಲ್ಲೂ ನಮ್ಮ RCB ತಂಡದ ಫಾಲೋವರ್ಸ್ ಇದ್ದಾರೆ ಅಂತಂದರೆ ಇದೊಂದು ಹೆಮ್ಮೆನೆ. ಇನ್ನು ನಮ್ಮ ಬೌಲಿಂಗ್ ಸ್ಪಿನ್ನರ್ಸ್ಗಳಿಗೆ ಹೆಲ್ಪ್ ಆಗುವಂಥದ್ದು, ಚಪಾಕ್ನಲ್ಲಿ ಜಾಸ್ತಿ ಆ ಪಿಚ್ಚು ಹೆಲ್ಪ್ ಆಗುವಂಥ ಸ್ಪಿನ್ನರ್ಸ್ಗಳಿಗೆ. ಸೊ ಅಲ್ಲಿ ಒಳ್ಳೆ ಸ್ಕೋರು ಮಾಡ್ಬೋದು, ಬಟ್ ಗುಡ್ ಸ್ಕೋರು ಮಾಡ್ಬೋದು. ಬಟ್ ಸ್ಪಿನ್ನರ್ಸ್ಗಳಿಗೆ ಅಲ್ಲಿ ಬ್ಯಾಟರ್ಸ್ನ ಕಡಿವಾಣ ಹಾಕುವಂಥ ತಾಕತ್ತಿದೆ ಸ್ಪಿನ್ನರ್ಸ್ಗಳಿಗೆ. ಸೊ ನಮ್ಮ ತಂಡದಲ್ಲಿ, ಇನ್ನು RCB ತಂಡದಲ್ಲಿ ಕಳೆದ ಬಾರಿ ಯಜುವೇಂದ್ರ ಚಹಲ್ ಅವರನ್ನ ಯಾವಾಗ ತಂಡದಿಂದ ಕೈಬಿಟ್ಟರು ಆವಾಗಿಂದ ಸ್ಪಿನ್ನರ್ಸ್ಗಳ ಕೊರತೆ ಇದ್ದೇ ಇದೆ ನಮ್ಮ RCB ತಂಡದಲ್ಲಿ. ಯಾಕಂತಂದರೆ ಇನ್ನು ಕೃಣಾಲ್ ಪಾಂಡೆ ಅವರನ್ನು ಕೂಡ ಈ ಬಿಡ್ಡಲ್ಲಿ ತೊಗೊಂಡ್ವಿ ಮೆಗಾ ಆಕ್ಷನಲ್ಲಿ, ಬಟ್ ಅಷ್ಟೊಂದು ಫಾರ್ಮಲ್ಲಿ ಇಲ್ಲ ಈಗ ಅವರು. ಯಾಕಂದರೆ ಕಳೆದ ಒಂದು 14 ಮ್ಯಾಚ್ಗಳಲ್ಲಿ 6 ವಿಕೆಟ್ ತೊಗೊಂಡಿದ್ದಾರೆ ಕೇವಲ ಅವರು.
ಬಟ್ ಲಾಸ್ಟ್ ಮ್ಯಾಚ್ ಆಡಿದ್ರಲ್ಲಿ ಚೆನ್ನಾಗೇ ಆಡಿದ್ರು ಕೃಣಾಲ್ ಪಾಂಡ್ಯ,
ಚೆನ್ನಾಗಿ ಆಡಿದ್ರು, ಬಟ್ ಕಳೆದ ಸೀಸನ್ಗಳನ್ನು ನೋಡಬೇಕಾಗುತ್ತೆ. ಕೇವಲ ಒಂದೇ ಮ್ಯಾಚನ್ನು ನಾವು ಇಟ್ಕೊಂಡು ಮಾತಾಡೋಕ್ಕಾಗಲ್ಲ. ಯಾಕಂದರೆ KKR ಮ್ಯಾಚಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದ್ರು, ಅದಕ್ಕೆ ಸಾಕಷ್ಟು ಪ್ರಶಂಸೆ ಕೂಡ ಇದಾಯಿತು.
ಒಳ್ಳೆ ವಿಕೆಟ್ಸ್ನು ತೆಗೆದ್ರು ಕೂಡ. ಹೌದು.
ಹಾಂ, ಚೆನ್ನಾಗಿತ್ತು. ಮೂರು ವಿಕೆಟ್ ತೆಗೆದು 29 ರನ್ನನ್ನು ಕೊಟ್ಟಿರುವಂಥದ್ದು. ಸೊ ಲಾಸ್ಟ್ ಸೀಸನ್ಗಳಿಂದ ನಾನು ಹೇಳ್ತಾ ಬರೋದು ಅಂದರೆ IPL last ಸೀಸನ್ಗಳು, ಲಾಸ್ಟ್ ಸೀಸನ್ನಲ್ಲಿ 14 ಮ್ಯಾಚ್ಗಳನ್ನ ಆಡಿದಂಥದ್ದಲ್ಲಿ 6 ವಿಕೆಟ್ ತೆಗೆದುಕೊಂಡಿದ್ದಾರೆ ಕೃಣಾಲ್ ಪಾಂಡೆ ಅವರು. ಸೊ ಅದೊಂದು ಎಲ್ಲೋ ಕಡೆ ಬ್ಯಾಲೆನ್ಸ್ಡ್ ಇಲ್ಲ.
ಓಕೆ
ಇನ್ನು ನೆಕ್ಸ್ಟು ಸುಯಶ್ ಶರ್ಮಾ ಅವರು ಕೂಡ ಒಳ್ಳೆ bowler, but last match KKR ಜೊತೆ ಚೆನ್ನಾಗಿ ಆಡಿದ್ದಾರೆ. ಬಟ್ ಅವ್ರದ್ದು ಅಷ್ಟೊಂದು ಕನ್ಸಿಸ್ಟೆಂಟ್ ಇಲ್ಲ ಬೌಲಿಂಗು.
ಓಕೆ.
ಸ್ವಲ್ಪ ಎಲ್ಲೋ ಒಂದು ಕಡೆ ಹೀಗೆ ಹೇಳೋ ಹಿಂದೆ ಮುಂದೆ ಇಷ್ಟು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ ಬೌಲಿಂಗ್ ಹೀಗೆ ಇದೇ ರೀತಿ ಆಗ್ತಾರೆ ಅಂತ. ಇನ್ನು ಫೇಸರ್ಸ್ ಬಂದುಬಿಟ್ಟು ಭುವಿ ಮೇಲೆ ಸಿಕ್ಕಾಪಟ್ಟೆ ಈ ಸಲ ಎಕ್ಸೆಪ್ಟೇಷನ್ ಇದೆ. ಭುವನೇಶ್ವರ್ ಕುಮಾರ್ ಅವರು ಯಾವ ರೀತಿ ಬೌಲಿಂಗ್ ಹಾಕ್ತಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿದೆ.
ಆ್ಯಕ್ಚುಲಿ ಲಾಸ್ಟ್ ಮ್ಯಾಚ್ ಆಡಿಲ್ಲ, ಸೊ ಅವರ ಕೈ ಚಳಕ ನೋಡಲಿಲ್ಲ. ಬಟ್ ಈ ಒಂದು ನಾಳೆ ನಡೆಯುವಂಥ ಮ್ಯಾಚ್ನಲ್ಲಿ ಭುವನೇಶ್ವರ್ ಹೇಗೆ ಆಡ್ತಾರೆ ಅನ್ನೋದೊಂದಿದೆ. ಆ್ಯಂಡ್ ಎಕ್ಸ್ಪೆಕ್ಟೇಷನು ಅವ್ರ ಮೇಲೆ ಅಪಾರವಾಗಿದೆ. ಆ್ಯಂಡ್ CSK ಬಗ್ಗೆ ಹೇಳೋದಾದರೂ CSKಯಲ್ಲೂ ಕೂಡ it is also a balanced team. So ಕಳೆದ ಒಂದು ನಾವೇನು ಕಳೆದ ಮ್ಯಾಚ್ MI against ಆಡಿದಾಗ MI ಅಂತಹ ಬಲಿಷ್ಠ ತಂಡವನ್ನೇ ಉರುಳಿಸಿದಂಥ CSK.
ಉರುಳಿಸ್ತು, ಹೌದು, ಉರುಳಿಸ್ತು.
So ನೋಡೋಣ ಹೇಗಿರುತ್ತೆ ನಾಳೆ ಮ್ಯಾಚ್ ಅಂತ.
ನಾಳೆ ಮ್ಯಾಚ್ ಮಾತ್ರ ಸಖತ್ ಥ್ರಿಲ್ ಆಗಿರುತ್ತೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಇನ್ನು ಸ್ಪಿನ್ನರ್ಸ್ಗಳು, ಇನ್ನು ರವೀಂದ್ರ ಜಡೇಜಾ ಅವರಾಗಿರ್ಬೋದು, ಮತ್ತು ಆರ್ ಅಶ್ವಿನ್ ಅವ್ರಿಗೆ ಹೋಮ್ ಗ್ರೌಂಡ್ ಅದು. ಅಲ್ಲಿ ಬೌಲಿಂಗ್ ಯಾವ ರೀತಿ ಹಾಕಬೇಕು ಅನ್ನೋದು ಅವ್ರಿಗೆ ಪಕ್ಕಾ ಗೊತ್ತಿರುತ್ತೆ. ಆ ಪಿಚ್ ಬಗ್ಗೆ ಎಲ್ಲ ಮಾಹಿತಿ ಅವರಿಗೆ ಮೊದಲೇ ಗೊತ್ತಿರುತ್ತೆ. ಇನ್ನು ಕಳೆದ MI ಜೊತೆಗೂ ಚೆನ್ನಾಗಿ ಬೌಲಿಂಗ್ ಹಾಕಿದ್ರು. ಆ್ಯಕ್ಚುಲಿ 33 ರನ್ ಕೊಟ್ಟು ಒಂದು ವಿಕೆಟ್ ತೊಗೊಂಡು, 31 ಒಂದು ವಿಕೆಟ್ ಕೊಟ್ಟು ತೊಗೊಂಡಿದ್ದಾರೆ. ಸೊ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ರವಿಚಂದ್ರ ಅಶ್ವಿನ್ ಅವರು ಕೂಡ. ಇನ್ನು ಕೇರಂ ಬೌಲರ್ ಅಂತಾರೆ ಅವ್ರನ್ನ. ಯಾವಾಗ ಯಾವ ರೀತಿ ಅವ್ರ ಬೌಲಿಂಗು ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಪಿಚ್ ಕೂಡ ಸ್ಪಿನ್ನರ್ ಸ್ನೇಹಿ ಇದೆ, ಇನ್ನು ಬ್ಯಾಟಿಂಗ್ ಪಿಚ್ ಕೂಡ ಅದು. ಸೊ ಅಲ್ಲಿ ಒಳ್ಳೆ ಗುಡ್ ಸ್ಕೋರ್ನ ಕಲೆ ಹಾಕ್ಬೋದು. ಸೊ ಲಾಸ್ಟ್ ಟೈಮ್ ಬೆಂಗಳೂರಲ್ಲಾದಂತಹ ಒಂದು ಇದರಲ್ಲಿ CSKನ ಬಗ್ ಬಡದು ನಾವು ಪ್ಲೇ ಆಫ್ ಹಂತಕ್ಕೆ ಎಂಟ್ರಿ ಕೊಟ್ಟಿದ್ವಿ. ಸೊ ಆ ಒಂದು ಸೇಡ್ ಮೇಲೆ ಆಡ್ತಾರೆ ಅಂತ ಯಶ್ ದಯಾಳ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಬಾರಿ ಮೆಗಾ ಆಕ್ಷನ್ನಲ್ಲಿ ಅವ್ರನ್ನ ಅಷ್ಟು ಬಿಡ್ ಮಾಡೋ ಅಂತ ಅನಿವಾರ್ಯ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಯಶಸ್ ದಯಾಳ್ ಆ್ಯಕ್ಚುಲಿ ಅವರ ರಿಟೈನ್ ಮಾಡ್ಕೊಂಡಿದ್ರು, ಹೌದು.
ಬಟ್ ಯಶ್ ದಯಾಳ್ ಅವರು ಅಷ್ಟೊಂದು ಕನ್ಸಿಸ್ಟೆಂಟ್ ಇಲ್ಲ ಅವ್ರ ಬೌಲಿಂಗ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಶ್ ದಯಾಳ್ ಅವ್ರದ್ದು. ಬಟ್ ಯಾಕೆ RCB ಅವರು ಅವ್ರ ಮೇಲೆ ಒಲವು ತೋರಿಸಿದ್ರು ಗೊತ್ತಿಲ್ಲ. ಬಟ್ ಇನ್ನೂ ಸಾಕಷ್ಟು ಒಳ್ಳೆ ಒಳ್ಳೆ ಸ್ಪಿನ್ನರ್ಸ್ ಇದ್ದರು, ಮೆಗಾ ಆಕ್ಷನಲ್ಲಿ ತೊಗೊಳ್ಬೋದಿತ್ತು. ಬಟ್ ಯಾಕೆ ಈ ರೀತಿಯಾದಂಥ ಬ್ಯಾಲೆನ್ಸ್ಡ್ ಟೀಮ್ನ ಈ ಬಾರಿ ಆಯ್ಕೆ ಮಾಡಿದ್ರು ಗೊತ್ತಿಲ್ಲ. ಸೊ ಲಾಟ್ ಆಫ್ ಎಕ್ಸೆಪ್ಟೇಷನ್ ಇರೋದಂತಂದರೆ ನಮ್ಮ ಭುವನೇಶ್ವರ್ ಕುಮಾರ್ ಮೇಲೆ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಮೇಲೆ, ಮೊನ್ನೆ ಆಡಿದಂಥ ಫಿಲ್ ಸಾಲ್ಟ್ ಮೇಲೂ ಕೂಡ. ಇನ್ನು ಅಗ್ರೆಸಿವ್ ಆರಂಭ ಇದೆ ನಮ್ಮದು ಕೂಡ. ಏನು ಪವರ್ ಪ್ಲೇ ಹಂತದಲ್ಲಿ ಒಳ್ಳೆ ಫಸ್ಟ್ ವಿಕೆಟಲ್ಲಿ ಒಳ್ಳೆ ಅಗ್ರೆಸಿವ್ ಆರಂಭ ಇದೆ. ಬಟ್ ಮಿಡಲ್ ಆರ್ಡ್ರಲ್ಲಿ ಎಲ್ಲೋ ಒಂದು ಕಡೆ ನನಗೆ RCBದು ಸ್ವಲ್ಪ ಚಾನ್ಸು ಕಡಿಮೆ. ಯಾಕಂದರೆ ವಿಕೆಟ್ಗಳು ಬೇಗ ಉರುಳಿದರೆ ಮಿಡಲ್ ಆರ್ಡ್ರಲ್ಲಿ, ಮೇನ್ ಮಿಡಲ್ ಆರ್ಡ್ರೆ ಇನ್ನು ಬಂದುಬಿಟ್ಟು ಫಸ್ಟ್ ಸ್ಟಾರ್ಟಿಂಗ್ ಒಂದು ವಿಕೆಟ್, ಎರಡು ವಿಕೆಟು, ಏನೋ 6-4 ದೊಡ್ಡ ದೊಡ್ಡ ಶಾಟ್ಗಳನ್ನ ಹೊಡಿಲಿಕ್ಕೆ ಪವರ್ ಪ್ಲೇಯಲ್ಲಿ ಹೋಗಿ ಏನೋ ವಿಕೆಟ್ ಒಪ್ಸೋದಂತೂ ಅದು ಕಾಮನ್. ಬಟ್ ಮಿಡಲ್ ಆರ್ಡರ್ ಇದೆ ಅಲ್ಲ, ಮಿಡಲ್ ಆರ್ಡ್ರಲ್ಲಿ ಯಾರಾದರೂ ಇಬ್ಬರು ಸ್ಟ್ಯಾಂಡಾಗಿ ನಿಂತರೆ ಒಳ್ಳೆ ಸ್ಕೋರ್ ಅಂತೂ ಕಲೆ ಹಾಕೋದಂತೂ ಫಿಕ್ಸ್ ಅಂತಲೇ ಹೇಳ್ಬೋದು, ಯಾವುದೇ ತಂಡ ಆಗಿರ್ಬೋದು. ಸೊ ಮಿಡಲ್ ಆರ್ಡರು ಸ್ವಲ್ಪ ನಮಗೆ ಲಿವಿಂಗ್ ಸ್ಟೋನ್ ಅವರಾಗಿರ್ಬೋದು. ಇನ್ನು ಟಿಮ್ ಡೇವಿಡ್ ಮೇಲೆ ಜಾಸ್ತಿ ಎಕ್ಸೆಪ್ಟೇಷನ್ ಇದೆ. ಸೊ ಟಿಮ್ ಡೇವಿಡ್ ಅವರು ಯಾವ ರೀತಿ ಆಡ್ತಾರೆ ನಾಳೆ ಅನ್ನೋದನ್ನು ನೋಡಬೇಕಾಗಿದೆ. ಇನ್ನು ಲಿವಿಂಗ್ ಸ್ಟೋನ್ ಅವರು ಕೂಡ ಒಳ್ಳೆ ಬ್ಯಾಟ್ಸ್ಮನ್ನು, ಇಂಗ್ಲೆಂಡ್ ಬ್ಯಾಟ್ಸ್ಮನ್ನು. ಬಟ್ ಲಾಸ್ಟ್ ಕಳೆದ ಇಂಡಿಯಾ ಜೊತೆ ನಡೆದಂಥ T20 ಸರಣಿಯಲ್ಲಿ ಅಷ್ಟೊಂದು ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಏನು ತೋರಿಸಲಿಲ್ಲ ಲಿವಿಂಗ್ ಸ್ಟೋನ್ ಅವರು. ಸೊ ನೋಡೋಣ, ನಮ್ಮ ಸಾಲ್ಟ್ ಅವರಂತೂ ಕೂಡ ಈಗ ನಮ್ಮ ತಂಡಕ್ಕೆ ಸಪ್ಪೆ ಆಗಿದ್ದಂಥ ತಂಡಕ್ಕೆ ಉಪ್ಪು ಹಾಕಿ ಒಳ್ಳೆ ರುಚಿ ಹೆಚ್ಚಿಸಿದ್ದಾರೆ KKR ಜೊತೆಗೆ. ಸೊ ನೋಡೋಣ.
ಸೊ ಎಷ್ಟು ಸ್ಪೈಸಿ ಆಗ್ತಾರೆ CSK ಟೀಮ್ಗೆ ಅನ್ನೋದನ್ನ ನೋಡಬೇಕು. And all the very best for both of the team. ನೋಡೋಣ ಯಾರಾಗ್ತಾರೆ, ಏನಾಗುತ್ತೆ ನಾಳೆ ಅಂತ. ಆ್ಯಂಡ್ ನಿನ್ನೆ ಮ್ಯಾಚ್ ಬಗ್ಗೆ ಮಾತಾಡಲೇಬೇಕು. ಸೊ RR versus KKR ಇತ್ತು. ಸೊ KKR ಬಲಿಷ್ಠವಾದಂಥ ತಂಡ, ಲಾಸ್ಟ್ ಇಯರ್ ಕಪ್ ಗೆದ್ದವರು. ಅವ್ರನ್ನ ಫೇಸ್ ಮಾಡಿದ್ದು ರಾಜಸ್ಥಾನ್ ರಾಯಲ್ಸು. ಬಟ್ ರಾಜಸ್ಥಾನ್ ರಾಯಲ್ಸ್ ಅವರ ಪರ್ಫಾರ್ಮೆನ್ಸ್ ನಿನ್ನೆ ಅಪ್ ಟು ಮಾರ್ಕ್ ಇರಲಿಲ್ಲ, ನೀರಸ.
ಇಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆ ತುಂಬ ನೀರಸ ಪ್ರದರ್ಶನ ಅಂತಲೇ ಹೇಳ್ಬೋದು. ಯಾಕಂತಂದರೆ ಕಳೆದ ಬಾರಿ ಇವ್ರ ಸನ್ರೈಸರ್ಸ್ ಹೈದರಾಬಾದ್ ಜೊತೆಗೂ ಕೂಡ ಅಷ್ಟೊಂದು ಹೇಳ್ಕೊಳ್ಳುವಷ್ಟೇನು ಆಟ ಆಡಲಿಲ್ಲ ಆ್ಯಕ್ಚುಲಿ ಹೇಳಬೇಕಾದ್ರೆ. ಯಾಕಂದರೆ ಸನ್ರೈಸರ್ಸ್ ಹೈದರಾಬಾದ್ ಅವರು 286 ರನ್ಗಳನ್ನು ಬಾರಿಸಿರುವಂಥದ್ದು. ಸೊ ಅದು ಅಡ್ವಾಂಟೇಜ್ ಆಗುತ್ತೆ ನಾಳೆಯ ಮ್ಯಾಚಲ್ಲಿ, ಇವತ್ತಿನ ಮ್ಯಾಚಲ್ಲಿ, ಸಾರಿ, KKR versus ಇವತ್ತಿನ ಮ್ಯಾಚ್ ಯಾವುದು?
ಇವತ್ತು ಆಕ್ಚುಲಿ ಇರೋದು ಸನ್ರೈಸರ್ಸ್ ವರ್ಸಸ್ ಲಕ್ನೋ ಸೂಪರ್ ಜೈಂಟ್ಸ್.
ಸನ್ರೈಸರ್ಸ್ ಹೈದರಾಬಾದ್. ಹಾಂ, ಸನ್ರೈಸರ್ಸ್ ಹೈದರಾಬಾದು ಕಳೆದ ಬಾರಿ ಒಳ್ಳೆ 286.